ನಿಂತಿರುವ ಪ್ರತಿ ಒಬ್ಬೊಬ್ಬ ಇದೇ ಪದನ ಮಾತಾಡ್ತಾರೆ. ಅಲ್ಲಿರೋ ಯಾರೋ ಅಸಾದುದ್ದೀನ್ ಓವೈಸಿ ಹೇಳ್ತಾರೆ, ಅವ್ರ ಅಣ್ಣ ತಮ್ಮ ಹೇಳ್ತಾರೆ, ನಮಗ್ ಅರ್ಧ ಗಂಟೆ ಟೈಮ್ ಕೊಡಿ ಅಂತ. ಯಾಕ್ ಬಂತು ಈ ಶಕ್ತಿ? ಯಾಕ್ ಬಂತು ಈ ಶಕ್ತಿ? ಒಮ್ಮೆ ಆಲೋಚನೆ ಮಾಡಿ ನೋಡಿ, ಈ ಶಕ್ತಿ ಎಲ್ಲಿಂದ ಬಂದಿದೆ ಅಂತ ಹೇಳಂದ್ರೆ, ನಾನು ಹೆಮ್ಮೆಯಿಂದ ಎದೆ ತಟ್ಟಿ ಹೇಳ್ತೇನೆ, ಬಿಜೆಪಿ ಸರ್ಕಾರ ಇದ್ದಾಗ ಎಲ್ಲ ಬಿಲದೊಳಗಡೆ ಸೇರ್ಕೊತಿದ್ರಲ್ರಿ, ಇದ್ದಕ್ಕಿದ್ದಂಗೆ ಯಾಕೆ ಬಂತು ಈ ಶಕ್ತಿ? ನಂದಿ ಸರ್ಕಾರ ಅಂತ ಅನ್ಸ್ಬಿಟ್ಟಿದೆ, ನಾವು ಗೆಲ್ಸಿದ್ದು ಅಂತ ಅನ್ಸ್ಬಿಟ್ಟಿದೆ, ನಮ್ಮವರಿಗೂ ಒಂದಷ್ಟು ಜನರಿಗೆ ಅನ್ಸ್ಬಿಟ್ಟಿದೆ, ಇವ್ರು ನಮಗೆ ಸಹಾಯತಕ್ಕ ಓಟ್ ಕೊಡ್ತಾರೆ, ಹಂಗಾಗಿ ನಾವ್ ಇವ್ರ ಪರವಾಗಿ ಇರ್ಬೇಕು ಅಂತ. ಇವ್ರಿಗೆ ಗೊತ್ತಿಲ್ಲ, ಅವ್ರ ಸಂಖ್ಯೆ ಜಾಸ್ತಿ ಆದಲ್ಲೆಲ್ಲೂ ಇವ್ರಿಗೆ ಟಿಕೆಟ್ ಸಿಕ್ಕಿಲ್ಲ ಹಿಂದೂಗಳಿಗೆ. ಅವ್ರ ಸಂಖ್ಯೆ ಜಾಸ್ತಿ ಆದಲ್ಲ ಅವ್ರವ್ರೇ ನಿಂತ್ಕೊಂಡ್ ಗೆದ್ದಿದ್ದಾರೆ. ಸಂಖ್ಯೆ ಕಡಿಮೆ ಇದ್ದಲ್ಲಿ ಮಾತ್ರ ನೀವು ನಿಂತ್ಕೊಳ್ಳಿ ಸ್ವಾಮಿ, ನಾವು ಸಪೋರ್ಟ್ ಮಾಡ್ತೀವಿ, ನೀವು ನಿಂತ್ಕೊಳ್ಳಿ ಅಂತ ಹೇಳಿದ್ದಾರೆ. ಈ ಸಭೆ ಇವತ್ತು ವಕ್ಫಿನ ವಿರುದ್ಧ ಹೋರಾಟ ನಡೆದಿದೆ ಅಂತ ಹೇಳಂದ್ರೆ ಇದು ಇಲ್ಲಿಗೆ ನಡೆಯುವಂತಹದ್ದು ಮುಕ್ತಾಯದ ಸಭೆ ಅಂತ ಅನ್ಕೊಂಬೇಡಿ. ಈ ಮುಕ್ತಾಯ ಆಗಬೇಕು ಅಂತಂದ್ರೆ ಈ ದೇಶದ ನಮ್ಮ ಸಾಮರ್ಥ್ಯವಂತ ಪ್ರಧಾನಿ, ನಮ್ಮ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಯವರು ಒಂದೇ ಒಂದು ಕಾನೂನನ್ನ ಜಾರಿ ಮಾಡಬೇಕಿದೆ, ಅದು ಏಕರೂಪ ನಾಗರಿಕ ಸಂಹಿತೆ. ಪ್ರತಿಯೊಬ್ಬ ಪ್ರಜೆಗೂ ಒಂದೇ ಕಾನೂನು ಅಂತ ಜಾರಿ ಆಗಲಿ. ಆ ಕಾನೂನು ಜಾರಿ ಆದ ಕೂಡಲೇ ಈ ವಕ್ಫು ಇರಲ್ಲ, ಇನ್ನೊಂದು ಇರಲ್ಲ, ಯಾವುದೂ ಇರಲ್ಲ, ಮುಂದಿನ ತಲೆಮಾರು ಬದುಕ್ತದೆ. ಈಗ ಸಂಖ್ಯೆ ಜಾಸ್ತಿ ಆಗ್ತದ್ರಿ, ನಮ್ಗೆಲ್ಲ ಒಂದೊಂದು ಮಕ್ಕಳು, ಇವ್ರಿಗೊಂದ್, ನಂಗೊಂದ್, ಪುಣ್ಯಕ್ಕೆ ಇವನಿಗೆ ಎರಡು, ಎಲ್ಲ ಒಂದೊಂದು, ಇಲ್ಲೂ ಒಂದು, ಎಲ್ಲ ಒಂದೊಂದು. ನಮಗ್ ಒಂದೊಂದಾದ್ರೆ ನಮ್ಮ ಮಕ್ಳಿಗೆ ಹೆಣ್ ಕೊಟ್ಟಾರಲ್ಲ ಅವ್ರಿಗೆ ಒಂದೊಂದು, ನಾಲ್ಕಿದ್ದಿದ್ ಎರಡಾಯ್ತು, ಅವ್ರಿಗೆ ಒಂದಾದ್ರೆ ನಾಲ್ಕಿದ್ದಿದ್ ಒಂದಾಯ್ತು. ಅಲ್ಲೇನಾಗತ್ತೆ ಹೇಳ್ರಿ? ಒಂದೇನ್ ಒಬ್ಬ ಗಂಡನಿಗೆ ಶಕ್ತಿ ಅದೇ ಅಷ್ಟ ಲೆಕ್ಕ ಇಟ್ಕೊಳ್ಳಿ. ಮಕ್ಳು ಎಷ್ಟು ಅವರಿಗೆ? 7. 7 ಇಂಟು 7 ಆದ್ರೆ ಎಷ್ಟೆಷ್ಟಾಗತ್ತೆ? 49 ಈಚೆಗೆ 49 ಆಚೆಗೆ ಆದ್ರೆ ಎಷ್ಟು? ಅಲ್ಲಿಂದ ಕೆಳಗ್ ಬಂದ್ರೆ ಎಷ್ಟು? ನಾವು 4 1 ಆಗ್ತಾ ಇದ್ದೀವಿ, 408 ಆಗ್ತಾ ಇದೆ. ನಮ್ ಜನಸಂಖ್ಯೆ ಈ ಲೆಕ್ಕಾಚಾರದಲ್ಲಿ ಕೆಳಗ್ ಬಿದ್ದು ಹೋಗ್ತಾ ಇದೆ. ಮಾತಾಡ್ತಾರ್ರಿ, ಮಾತಾಡದೆ ಏನ್ ಮಾಡ್ತಾರೆ? ಎಲ್ಲರಿಗೂ ಒಂದೇ ಹೆಂಡತಿ ಎರಡೇ ಮಕ್ಳು ಕಾನೂನು ದೇಶದಲ್ಲಿ ಬಂದ್ರೆ ಎಲ್ಲರೂ ಬಾಯಿ ಮುಚ್ತಾರೆ, ಎಲ್ಲರೂ ಸರಿಯಾಗತ್ತೆ. ಈ ಕಾನೂನು ಜಾರಿಗೆ ಬರುವಂತದ್ದಾಗಬೇಕು ಅಂತ ಹೇಳುವಂತ ಒತ್ತಾಯವನ್ನ ಮೊದಲನೇದಾಗಿ ಮಾಡ್ತಾನೆ. ಮತ್ತು ನಮ್ದು ದೇವಸ್ಥಾನಗಳು ಶೃಂಗೇರಿಲಿ ಬಹಳ ದೇವಸ್ಥಾನಗಳು, ಯಾವ್ದಾದ್ರೂ ದೇವಸ್ಥಾನಕ್ಕೆ ಹೋಗಿ ಮುಜರಾಯಿ ದೇವಸ್ಥಾನದ ಜಾಗದಿಯಾ? ಸುತ್ತಮುತ್ತ ಇರೋರೆಲ್ಲ ಯಾರು? ಈ ವಕ್ಫಿಗ್ ಕೇಳೋರು ಅದಾರ. ಇಲ್ಲಿ ಜಾಗಗಳು ಪೂರ್ತಿ ವಕ್ಫ್ದಾಗ್ತದೆ. ಇದಾಗಬಾರ್ದು. ವಕ್ಫ್ ಕೂಡ ಮುಜರಾಯಿ ಹೇಗೆ ಸರ್ಕಾರದ ಕೆಳಗಡೆ ಬಂದಿದೆಯೋ ಹಾಗೆ ವಕ್ಫ್ ಸರ್ಕಾರದ ಕೆಳಗಡೆ ಅಂತೇಳಿ ಜಾರಿಗೆ ತಗೊಂಬರೋ ತಾಕತ್ತಿಲ್ವಾ ನಿಮ್ಗೆ? ಯಾವ ಕಾರಣದಿಂದ ಬಾಕಿ ಇದೆ? ಹೇಳ್ತಾ ಹೋದ್ರೆ ಬಹಳ ವಿಷಯ ಹೇಳಬೇಕು.
ಇದೆಲ್ಲದಕ್ಕೂ ಉತ್ತರ ಇರೋದು ಒಂದೇ, ನಾವು ಬದುಕಬೇಕಂತ ಹೇಳಂದ್ರೆ ಈ ಚಳಿಗಾಲದ ಅಧಿವೇಶನದಲ್ಲೇ ಮೋದಿ ಅವರು ಕಾನೂನನ್ನ ಜಾರಿ ಮಾಡಬೇಕು ಅನ್ನುವಂತ ವಕ್ಫ್ ಅಬಾಲಿಷ್ ಆಗ್ಬೇಕು, ವಕ್ಫಿನ ಜಾಗಗಳು ಸರ್ಕಾರದ ಜಾಗ ಆಗಬೇಕು ಮತ್ತು ಪರ್ಮನೆಂಟ್ ಇದಕ್ಕೆ ಸಾಲ್ವೇಷನ್ ಸಿಗಬೇಕು ಅಂದ್ರೆ ಪ್ರತಿಯೊಬ್ಬರಿಗೂ ಒಂದೇ ಕಾನೂನು ಜಾರಿ ಆದ್ರೆ ಎಲ್ಲರಿಗೆ ಈ ದೇಶದಲ್ಲಿ ನೆಮ್ಮದಿ ಮತ್ತು ನಾವು ಮುಂದಿನ ತಲೆಮಾರಿಗೆ ಒಂದು ಸುಖವನ್ನ ಬಿಟ್ಟು ಹೋಗ್ಲಿಕ್ಕೆ ಆಗ್ತದೆ ಅಂತ ಹೇಳುವಂತಹದ್ದನ್ನ ಹೇಳ್ತಾ ಹೇಳ್ತಾ ಈ BPL card ರದ್ದು ಮಾಡ್ತೀವಿ, BPL card ರದ್ದು ಮಾಡ್ತೀವಿ ಅಂತಾರೆ. ನಾನಾ ಇಲಾಖೆ ಮಂತ್ರಿ ಆಗಿದ್ದೇನೆ, ಹಂಗಾಗಿ ಅದನ್ನ ನೋಡ್ದಾಗೆಲ್ಲ ಬೇಜಾರಾಗತ್ತೆ ನನಗೆ. ಆ ಇಲಾಖೆ ಮಂತ್ರಿ ಆಗಿದ್ದೆ ನಾನು. ರವಿ ಸೇರಿ, ರವಿ ಇಲ್ಲೆಲ್ಲಿ ಅದೊಂದು ಸೊಸೈಟಿ ಹತ್ರ ಹೋಗಿ ಇದನ್ನ ಸ್ಕೇಲ್ ಕೊಟ್ಟು ಬಂದಿದ್ವಲ್ಲ, ಎಂತದದು ಸಂತೆ ಮಾರ್ಕೆಟ್, ಒಂದ್ ಸ್ಕೇಲ್ ಕೊಟ್ಟಿದ್ವಿ, ಚಿಕ್ಕಮಗಳೂರಲ್ಲೇ ಕೊಟ್ಟಿದ್ವಿ. ಸ್ಕೇಲ್ ಹೆಂಗ್ ಕೆಲಸ ಮಾಡ್ತಿತ್ತು? ಯಾರ ಅಕ್ಕಿ ಯಾರ್ ತಗಂತಾರೋ ಅವನು ಬಂದು ಅವನ ಹೆಬ್ಬೆಟ್ನ ಕೊಟ್ರೆ ಕಾರ್ಡ್ ನಂಬರ್ ಹೊಡೆದ್ರೆ ಅಕ್ಕಿ ಬರ್ತದೆ ಅಂತ. ನಾನು ಅಂಕಿಅಂಶಗಳು 10-11 ವರ್ಷ ಆಗಿದೆ, ಚೂರು ಆಚೆ ಈಚೆ ಇದ್ರೆ ಇವ್ರ ತಪ್ಪು ಅಂಕಿಅಂಶ ಹೇಳ್ದ ಅಂತ ಕಾಂಗ್ರೆಸ್ನವ್ರು ಏನ್ ಹೇಳೋದ್ ಬೇಡ. ಈ ದೇಶ ರಾಜ್ಯದ ಕುಟುಂಬಗಳ ಸಂಖ್ಯೆ 1 ಕೋಟಿ 23 ಲಕ್ಷ. ಆಗ ಈ ರಾಜ್ಯದ ಕಾರ್ಡ್ ಸಂಖ್ಯೆ 1.5 ಕೋಟಿ. ಇದು ತಾಯಿಗಿಂತ ಮಗಳಿಗೆ ವಯಸ್ಸು ಜಾಸ್ತಿ. ಕಾರ್ಡ್ ಎಲ್ಲಿದೆ ಅಂತ ಹುಡುಕ್ತಾ ಹೋದ್ರೆ ಕಾರ್ಡ್ ಇರೋದು ಯಾರೋ ರೈತನ ಹತ್ರ ಅಲ್ಲ, ಕಾರ್ಡ್ ಇರೋದು ಯಾರು ಪಟ್ಟಭದ್ರ ಹಿತಾಸಕ್ತಿಗಳು ಬಲಾಢ್ಯರಿದ್ದಾರೆ ಅವ್ರ ಹತ್ರ ಇದಾವೆ 100, 200, 300 ಕಾರ್ಡು. ನಾವು ಕೊಟ್ಟಿದ್ವಲ್ಲ ಆ ಮಿಷಿನ್ ಯಾಕಪ್ಪ ತೆಗೆದ್ರಿ? ಆ ಮಿಷಿನ್ ಇದ್ದಾಗ ನಾನು ಬಹಳ ಉದ್ದ ಹೇಳಲ್ಲ, 98 ಲಕ್ಷಕ್ಕಿಂತ ಹೆಚ್ಚಿಗೆ ಕಾರ್ಡ್ದಾರರು ಅಕ್ಕಿ ತಗೊಂಡ್ಲೇ ಇಲ್ಲ ಈ ರಾಜ್ಯದಲ್ಲಿ. ಎಲ್ಲ ಹೋದ್ರು ಹಂಗಾರೆ ಉಳಿದ ಕಾರ್ಡ್ನವರು ಯಾರು ಕೇಳಲೂ ಇಲ್ಲ ನನ್ ಕಾರ್ಡ್ ಬಂದಾಗಿದೆ ಅಂತೇಳಿ. ಈಗ ಕಾರ್ಡ್ ಜಾಸ್ತಿ ಇದೆ, ಯಾಕೆ ನಮ್ ಸರ್ಕಾರ ಹೋದ್ ಕೂಡ್ಲೆ ಆ ಮಿಷಿನ್ ಅನ್ನು ತೆಗೆದು ಮೂಲೆಗಿಟ್ರಿ? ಆ ಮಿಷಿನ್ ಇದ್ರೆ ಬೇರೆ ಏನೂ ಮಾಡಕ್ಕಾಗಲ್ಲ, ಅದು ಬೇರೆ ದುಡಿಮೆ ಇಲ್ಲ. ಆ ಮಿಷಿನ್ ಜಾರಿ ಮಾಡಿದಾಗ ಇವೆಲ್ಲವೂ ಬಂದಾಗಿತ್ತು. ಅದೇ ಕಾರಣಕ್ಕೆ ನಮ್ಮ ಹತ್ರ ದುಡ್ಡು ಉಳಿದಿದ್ರಿಂದ ನಾವು ನಮ್ಮ ಸರ್ಕಾರದಲ್ಲಿ, ನಾವು ರವಿ ಎಲ್ಲ ಮಂತ್ರಿ ಇದ್ದಾಗ ಅಕ್ಕಿಯನ್ನ 1 ರೂಪಾಯಿ ಕೊಡ್ಬೇಕಂತ ತೀರ್ಮಾನ ಮಾಡುದು, 3 ರೂಪಾಯಿ ಇದ್ದಿದ್ದನ್ನ. ಮಾರ್ಚ್ 20ನೇ ತಾರೀಕು 2013 ಶೃಂಗೇರಿ ಕೊಪ್ಪದಲ್ಲಿ ಅದರ ಇನಾಗ್ರೇಷನ್ ಕಾರ್ಯಕ್ರಮ ಅಂತ ಡೇಟ್ ಇಟ್ವಿ. ಅದನ್ನ ಇಟ್ಟಾಗ 20ನೇ ತಾರೀಕು ಕಾರ್ಯಕ್ರಮ ಇಟ್ರೆ ಮಾರ್ಚ್ 19ಕ್ಕೆ, ಒಂದಿನ ಆಚೆ ಈಚೆ ಇದೆ ಡೇಟು. 19ನೇ ತಾರೀಕಿಗೆ ಎಲೆಕ್ಷನ್ ಡಿಕ್ಲೇರ್ ಮಾಡಿದ್ರು ಕೇಂದ್ರದಿಂದ. ಈ ಕಾರ್ಯಕ್ರಮ ಕೋಡ್ ಆಫ್ ಕಂಡಕ್ಟ್ ಬಂದಿದೆ ಅಂತ ಇದನ್ನ ಜಾರಿ ಮಾಡ್ಲಿಲ್ಲ, ಇದಾಗ್ಲಿಲ್ಲ. ನಾವು ಮಾಡಿಟ್ಟ ಫೈಲ್ ಅನ್ನ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಬ್ಬರೇ ಒಬ್ರು ಬಂದು ಕ್ಯಾಬಿನೆಟ್ ಅಲ್ಲಿ ಅನ್ನ ಭಾಗ್ಯ ನಾನೇ ಕೊಟ್ಟಿದ್ದೀನಿ ಅಂತ ಹೇಳಿ ಹೋದ್ರು. ನಾವು 1 ರೂಪಾಯಿ ಅಂದಿದ್ವಿ, ಅವ್ರು ಫ್ರೀ ಅಂದ್ರು.
ಇದು ರೇಷನ್ ಕಾರ್ಡಿಂದು ಈ ನಾಟಕಗಳೆಲ್ಲ ಬೇಡ. ನೀವು ನಿಜವಾಗಿ ನಿಮ್ಮ ಹತ್ರ ಸಾಮರ್ಥ್ಯ ಇದೆಯಾ? ನನ್ನ ಹತ್ರ ರೇಷನ್ ಅಂಗಡಿಯವ್ರು ಬಂದಿದ್ರು, ನೀವ್ ಇದೇ ತರ ಇದನ್ನ ಸ್ಕೇಲ್ ಇಟ್ರೆ ನಾವು ಅಂಗಡಿನೇ ಮಾಡಲ್ಲ ಅಂತ. ನೀವು ಮಾಡದೇ ಇದ್ರೆ ಪರವಾಗಿಲ್ಲ ಅಂದೆ ನಾನು. ಏನ್ ಮಾಡ್ತೀರಿ, ನಾವು ಅಂಗಡಿ ಮಾಡದಿದ್ರೆ ಹೆಂಗ್ ನಡೆಸ್ತೀರಿ ಅಂದ್ರು. ಸ್ತ್ರೀ ಶಕ್ತಿ ಗುಂಪಿದ್ದಾವೆ, ಸ್ವಸಹಾಯ ಗುಂಪಿದ್ದಾವೆ, ಕಾಲ್ಫರ್ ಮಾಡ್ತೀನಿ ಅಂದೆ. ದಯವಿಟ್ಟು ಇದನ್ನು ಒಂದ್ ಎಲ್ಲೂ ಹೇಳ್ಬೇಡಿ ಸರ್, ಇನ್ನ ನಾವೇ ಮಾಡ್ತೀವಿ ಅಂಗಡಿ ಅಂತ ಹೇಳಿ ಹೋಗಿದ್ರು ನನ್ನ ಹತ್ರ. ಈಗ ಬಡವರ ಕಾರ್ಡ್ ತೆಗಿತಾ ಇದ್ದೀರಿ, ಯಾರು ಸಾಹುಕಾರ ಇದ್ದಾನೆ, ಇನೋವಾ ಕಾರಲ್ಲಿ ಬರ್ತಾ ಇದ್ದಾನೆ, ಅವನ್ ಕಾರ್ಡ್ ತೆಗ್ದಿದ್ದೀರಾ ನೀವು. ಬಡವರ ಕಾರ್ಡ್ಗಳನ್ನ ತೆಗೆಯುವ ಕಾರ್ಯಕ್ರಮ ನಿಲ್ಸಿ, ಬಡವರ ಹೊಟ್ಟೆ ಮೇಲೆ ಹೊಡಿಬೇಡಿ. ಬಡವರ ಹೊಟ್ಟೆ ಮೇಲೆ ಹೊಡಿತೀರಿ, ದೇವಸ್ಥಾನದ ಜಾಗ ತೆಗಿತೀರಿ, ಈ ಕಡೆ ಯಾವುದ್ರಿ ನಿಮ್ ಕತೆ? ನನಗ್ ಬೆಳಿಗ್ಗೆ ಇವನ್ ದೇವರಾಜ್ ಶೆಟ್ರು 9:30ಗೆ ಬರ್ಬೇಕು ಅಂದ್ರು. 9:30ಗೆ ಬರ್ಬೇಕು ಅಂದ್ ದೇವರಾಜ್ ಶೆಟ್ರೆ ನಾನು 6 ಗಂಟೆಗೆ ಬಿಡ್ಬೇಕು. NR ಪುರದಿಂದ ಇಲ್ಲಿ ತನಕ ಏನ್ ಮನುಷ್ಯ ಬರಂಗಿದ್ಯಾ? ಅದೇನ್ ರೋಡೆಲ್ಲ ಬರೋದ, ಅದು ಗುಂಡಿಲ್ ಬರೋದ ರೋಡಲ್ಲಿ ಬರೋದ ಅನ್ನೋ ಪರಿಸ್ಥಿತಿಯಲ್ಲಿ ನಾವು ವ್ಯವಸ್ಥೆಯನ್ನ ನೋಡ್ತಾ ಇದ್ದೀವಿ. ಏನಿದು ವ್ಯವಸ್ಥೆ? ಈ ವ್ಯವಸ್ಥೆಯ ನಡುವೆನಲ್ಲಿ ನಾವು ಇವತ್ತಿನ ಈ ಪ್ರತಿಭಟನೆಯನ್ನ ನಾನು ಧಿಕ್ಕಾರ ಹೇಳ್ತೇನೆ. ಈ ಪ್ರತಿಭಟನೆಗೆ ಒಂದ್ ಕಡೆ ರೈತರದ್ದು ಜಾಗ ಕುಲ್ಲ ಮಾಡಿಸ್ತೀನಿ, ನಾವ್ ಯಾರು ಫಾರೆಸ್ಟ್ನವ್ರು ಹೇಳ್ತಾರೋ ಏನ್ ಹೇಳ್ತಾರೋ ಭಗವಂತನಿಗೆ ಗೊತ್ತು. ಇನ್ನೊಂದ್ ಕಡೆ ನೋಡಿದ್ರೆ ಯಾವ್ದ್ರಲ್ಲಿ ಸುಖ ಇದೆ ಅಂತೇಳಿ ಯಾವ್ದಾದ್ರು ಒಂದ್ ಹೇಳಿಬಿಡ್ಲಿ, ನಾನು ಇಂಥದ್ದೊಂದು ಸುಖ ಕೊಟ್ಟಿದ್ದೀನಿ ಅಂತ ಹೇಳುವಂತ ಯಾವ ಸ್ಥಿತಿಯೂ ಇಲ್ಲ. ನಾನು ತಮ್ಮೆಲ್ಲರಿಗೆ ಕೈ ಮುಗಿದು ಕೇಳ್ತೇನೆ, ಇದು ಆರಂಭಿಕ ಹೋರಾಟ ಆಗ್ಬೋದೇನೋ ಅಂತ ಅನ್ಸುತ್ತೆ. ಭಾರತದಲ್ಲಿ ಹಿಂದೂಗಳು ಹಿಂದೂಸ್ತಾನದಲ್ಲಿ ಹೋರಾಟ ಮಾಡುವಂತ ಸ್ಥಿತಿ ನಿರ್ಮಾಣ ಆಗಿದ್ರ ಬಗ್ಗೆ ನಾನು ನನ್ನ ಧಿಕ್ಕಾರವನ್ನ ಹೇಳ್ತಾ ಈ ಕಾರ್ಯಕ್ರಮವನ್ನ ಭಾರತೀಯ ಜನತಾ ಪಾರ್ಟಿಯ ನಾಯಕತ್ವದಲ್ಲಿ ರೂಪಿಸಿದೆ.
Suddi 18 ಸದಾ ನಿಮ್ಮೊಂದಿಗೆ.